ನನ್ನ ತಪ್ಪಲ್ಲ ಭಯ, ರೋಡಿನ ತಪ್ಪು.
ಇವನು ಕ್ಲಚ್ ಬಿಟ್ಟ, ಕ್ಲಚ್ ಬಿಟ್ಟಿದ ಏಟಿಗೆ ಬೀಳಬೇಕಿತ್ತು. ಅವನಿಗೆ ಗಾಡಿ ಓಡ್ಸಕ್ಕೆ ಬರಲ್ಲ, ನೀವು ಬೇಜಾರಾಗ್ತಾನೆ ಎದುರುಗಡೆ ಹೇಳಿದ್ರೆ, ಅದಕ್ಕೆ ಹಿಂದ್ಗಡೆಯಿಂದ ಹೇಳ್ತೀನಿ.
ಥೂ, ಏ ನನ್ನ ತಪ್ಪಲ್ಲ, ಗಾಡಿ ಎಕ್ಸಲೇಟರ್ ಪೆಟ್ರೋಲ್ ತಾಂತಿಲ್ಲ.
ನೋಡಿದ್ರಾ, ನಾ ಸುಳ್ಳು ಹೇಳ್ತೀನಾ? ನೋಡ್ರಿ ನೋಡ್ರಿ ನೋಡ್ರಿ, ಎಕ್ಸಲೇಟರ್ ಪೆಟ್ರೋಲ್ ಬೇರೆ ತಗೊಳತ್ತಂತೆ. ನೋಡಿ ನೋಡ್ತಾನೆ ಇರಿ ಹಂಗೆ ಜನಗಳೇ. ಬೀಳ್ಸಿದ್ರೆ ಇವನ್ ಬೀಳ್ಸಿದ್ರೆ, ಇವನ್ ಏನಾರ ನನ್ನ ಬೈಕಲ್ಲಿ ಬೀಳಿಸ್ದ ಅಂದ್ರೆ ಆರನೇ ಅವನು. 5 ಜನ ಯಾರಂತ ಇನ್ನೊಂದ್ ದಿವಸ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಮ್ಯಾಣ ಎಲ್ಲ ಕೈಗೆ ಓದ್ತಾವಲ್ಲೋ, ಮ್ಯಾಣ ಕಾಲ್ ಮೇಲೆ ಬಿತ್ತು.
ಆಕ್ಸಿಲೇಟರ್ ಬಿಟ್ಕೊಂಡೇ ಇದ್ದೀನಿ, ಆದ್ರೂ ಓದ್ತಾ ಇಲ್ಲ.
ಹಾ
ಆಕ್ಸಿಲೇಟರ್ ಬಿಟ್ಟೆ ಇಲ್ಲ, ಆದ್ರೂ ಓದ್ತಾ ಇಲ್ಲ.
ಹೂ ಹೊಡಿತಾನೆ, ಬೀಳಿಸ್ತಾನೆ. ಹೂ ನೋಡ್ರಿ ಈಗ ಬೀಳಿಸ್ತಾನೆ ನೋಡ್ರಿ ನೋಡ್ರಪ್ಪ.
ನೋಡ್ರಿ, ಇಲ್ಲಿ ಆಕ್ಸಿಲೇಟರ್ ಬಿಟ್ಟಿಲ್ಲ, ಈಗ ಬಿಟ್ಟಿದ್ದು.
ಶಿತ್ತಾಯ್ತು ಈ ಶಾಟದ ಮೇಲೆ ಯಾರಿಗೆ ಬೇಕು ಮರ್ಯಾ. ಆ ದಾರಿ ಮೇಲೆ ಹೋಗತ್ತ ಮಣೆ, ಎಂತ ಆಗಲ್ಲ.
ಯಾರು
ಇಲ್ಲ ಕಣ ಹೋಗ, ಎಂತ ಆಗಲ್ಲ, ಮೆಲ್ಲ ಹೋಗ್ ನೀನು. ನಾನು ಬೀಳ್ಸಿದ್ರೆ ನಾನು ನಿನ್ ಜೊತೆ ಇನ್ಮೇಲೆ ಯಾವತ್ತೂ ನನ್ನ ಜೀವನ ಬರಲ್ಲ. ನನಗೆ ಗಾಡಿ ಓಡ್ಸಕ್ ಬರಲ್ಲ. ನೋಡ್ರಿ ನಾಚಿಕೆ ಮುಳ್ಳು ಅಲ್ಲ, ಅಥವಾ ಎಂತ ಮುಳ್ಳು, ಕಬಳೆ ಮುಳ್ಳು. ನಮಗೆ ಭಯಕ್ಕೆ, ಇವನ್ ಜೊತೆ ಕುತ್ಕೊಂಡಿರೋ ಭಯಕ್ಕೆ ಎಂತ ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ.
ಅಲ್ಲಿಂದ ನೆಟ್ಟು ಕರ್ಕೊತೀನಿ ಭಯ.
ಎಲ್ಲಿಂದ ನೆಟ್ಟ ಕರ್ಕೊಂಡು ಹೋಗ್ತೀಯ ಏನೋ.
ಅಲ್ಲಿ ದೊಡ್ಡಮ್ಮ ಚಿಕ್ಕಮ್ಮ ಮುಂದೆಯಿಂದ ನೆಟ್ಟು ಕರ್ಕೊತೀನಿ.
ನೋಡಿ ಟ್ರಾಫಿಕ್ ಜಾಮ್ ಆಗಿದೆ ಫುಲ್ಲು. ಅಣ್ಣಮ್ಮ ಏನ್ ಸಮಾಚಾರ, ಏನ್ ಸಮಾಚಾರ?
ಹೋಗ್ಬೇಕಂತ
ಹೋಗೋದು ಹೋಗೋದೆ. ನೋಡ್ರಿ ಓನರ್ ಕಾಣ್ತಾ ಇದ್ದಾರೆ.
ಹಾ, ಒಂದ್ ಎರಡು ಕೊನೆ ಅಡಿಕೆ ಕಾಯಿ ಕಿದ್ಕೊ ಹೋಗಿ.
ಅಬ್ಬಾ ಸೊಳ್ಳೆ
ಹಲ್ಸಿನ್ಕಾಯಿ ಹಲ್ಸಿನ್ಕಾಯಿ ಹಪ್ಪಳ ಮಾಡಕ್ಕೆ
ಮುಳ್ಕ ಮಾಡಕ್ಕೆ. ಇದ್ ನೋಡ್ರಿ ಚಿಕ್ಕಮ್ಮ, ಇವನ್ ಬೈಕ್ ಓಡ್ಸಕ್ ಬರಲ್ಲ, ದನನೂ ನೋಡ್ತೈತೆ ಇವನು ಯಾವನ ಇವನು ಅಂತ.
ನೋಡ್ಬಿಡಿ.
ನೋಬಿಡೆ ಗಾಡಿ ಓಡ್ಸಕ್ ಬರಲ್ಲ. ಇಲ್ಲಿ ನೋಡ್ರಿ ಕೋಳಿ ಜುಟ್ ಬಿಟ್ಟಂಗೆ ಜುಟ್ ಬಿಟ್ಟಾನೆ. ಹಾ ಸ್ಟಾರ್ಟ್ ಆಯ್ತು ಕಣ್ರಿ, ಸ್ಟಾರ್ಟ್. ಅಯ್ಯೋ ಇವನು ಕರ್ಮದ ಅವನು.
ಅದೇ ಈ ರೋಡಿಂದ ನೆಟ್ಟು ಕರ್ಕೋಗಿ ಅಂದ್ರೆ.
ನೋಡ್ರಿ ಜುಟ್ ಬಿಟ್ಕೊಂಡು ಓಡ್ಸೋದ್ ಗಾಡಿನ. ಅವನಿಗೆ ಈಗ ಒಂದು ಕಾಲ್ ಗಂಟೆ ಬರ್ತೀನಿ ಅಂತ ಯಾರ ಹತ್ರನೂ ಹೇಳಂಗಿಲ್ಲ ಇವನು. ಯಾಕಂತ ಹೇಳಿದ್ರೆ ಇವನು ಸ್ಟಾರ್ಟ್ ಮಾಡ್ಕೊಂಡ್ ಬರೋ ಒಳಗೆ ಅರ್ಧ ಗಂಟೆ ಆಗಿರುತ್ತೆ. ಹಾಗಾಗಿ ಈ ಬಟ್ಟೆ ಎಲ್ಲ ಮಣ್ಣು ಮಾಡ್ಕೊಂಡು ನಮಗೆ ಹಲಸಿನ ಹಣ್ಣು ಕುಯ್ಯೋ ವಹಿವಾಟು ಬ್ಯಾಡಿತ್ತು. ಹತ್ತಿದ್ ಯಾರೋ, ಕೆಡಗಿದ್ ಯಾರೋ, ತಿನ್ನೋದು ಯಾರೋ, ಬಟ್ಟೆ ಮಣ್ಣಾಗಿದ್ ಮಾತ್ರ ನಂದು. ನೋಡಿ ಫುಲ್ಲು ಮ್ಯಾಣ ಎಲ್ಲ ಆಯ್ತು ಬಟ್ಟೆ.